Hello guys, welcome back to my YouTube channel. So guys, ಇವತ್ತು ನಾವು ಮನೆ ಜನ ಮನೆ ಜನ ಅಂದರೆ ನಮ್ಮ ಫ್ಯಾಮಿಲಿ ಅಂದರೆ ಅಪ್ಪ, ಅಮ್ಮ, ನಾನು, ಅಕ್ಕ, ನಾಲ್ಕು ಜನನೂ ಇವತ್ತು ಫಾರ್ the first time ಮದುವೆ ಕೆಲಸಕ್ಕೆ ಅಂತ ಎಲ್ಲ ಒಟ್ಟಿಗೆ ನಾಲ್ಕು ಜನನೂ ಹೋಗ್ತಾ ಇರೋದು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ Invitation card ತೊಗೋಬೇಕು. ಇನ್ನೂ ನಾವು ಸೆಲೆಕ್ಟ್ ಮಾಡಿಲ್ಲ, ಇವತ್ತು ಹೋಗ್ಬಿಟ್ಟು ಸೆಲೆಕ್ಟ್ ಮಾಡಬೇಕು. ಇನ್ನೂ ನಮ್ಗೆ ಆ್ಯಕ್ಚುಲಿ ಎರಡು ತಿಂಗಳಿದೆ ಟೈಮ್, ಬಟ್ ಇವಾಗಲೇ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ಇನ್ನು ಎರಡು ವಾರ ಕಾರ್ತಿಕ್ ಮಾಸ. ಸೊ ಕಾರ್ತಿಕ್ ಮಾಸದಲ್ಲೇ ಪೂಜೆ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಜನ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ನಾಳೆ ಮಂಡೇ ಆದರೆ ತರ್ಡ್ ಕಾರ್ತಿಕ್ ಮಾಸ. ಸೊ ಅಷ್ಟರಲ್ಲಿ ನಾವು ಸೆಲೆಕ್ಟ್ ಮಾಡಿ ಅದನ್ನೆಲ್ಲ ಕಾರ್ಡ್ಸ್ ತೊಗೊಂಡು ಬಂದು ಇಲ್ಲಿ ಬಂದು ಪ್ರಿಂಟ್ ಹಾಕ್ಸ್ಬೇಕು. ಸೊ ಇವತ್ತು ಇವತ್ತು ಹೋಗ್ತಾ ಇದ್ದೀವಿ ನಾನು, ಅಮ್ಮ, ಅಕ್ಕ ಎಲ್ಲರೂ ನಾಲ್ಕು ಜನನು. ಸೊ ಫಸ್ಟು ನಮ್ಮ ಅಪ್ಪನೇ ಒಬ್ಬರನ್ನೇ ಕಳಿಸ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ನಮ್ಮ ಅಪ್ಪ ಒಬ್ಬರೇ ಹೋದರೆ ಹೆಂಗೆ ಹೆಂಗೋ ಸೆಲೆಕ್ಟ್ ಮಾಡ್ತಾರೆ, ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ಗೈಸ್. ಸೊ ಹಂಗೆ ಸ್ವಲ್ಪ ಸಂಸ ಬಜಾರಲ್ಲೆಲ್ಲ ಕೆಲಸ ಇದೆ, ಬಟ್ ನಮ್ಮ ಅಪ್ಪನ ಜೊತೆ ಹೋದ್ರಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. Stay tuned. So guys, ಇವತ್ತು ನಮ್ಮ ಮನೆಗೆ ಒಬ್ಬರು ಸರ್ಪ್ರೈಸ್ ವಿಸಿಟರ್ ಇದ್ದಾರೆ. ಯಾರು ಗೊತ್ತಾ?
ನೀರು ನೀರು ಇನ್ನೇನೋ ತರ್ತಾವ್ರೆ ಅಂತ.
ಕೋತಿ.
ಅದ್ ನೋಡು ಏಟ್ ಶಾಕ್.
ನೋಡಿ, ಇಲ್ಲಿ ಮಡಿಕೊಂಡೈತೆ, ತಗೊಂಡೋಗಿ ಕೊಡುತ್ತೆ ಕಣಮ್ಮ ಅದು ಮರಿಗೆ.
ಹಾ,
ನೋಡಿ, ಬಾಳೆಹಣ್ಣು ಸಿಪ್ಪೆ ತಿನ್ನಲ್ಲ ಅದು.
ಸಿಪ್ಪೆ ನೀಟಾಗಿ ಹೆಂಗ್ ಬಿಡಿಸ್ಬಿಟ್ಟು ತಿಂತು.
ದಿನಾ ಬರ್ತದೆ ಹಾಕಿ ಬಂದಾಗ.
ನಿನ್ನೆ ಕೊಟ್ಟ ಅಭ್ಯಾಸ ಕೊಟ್ಟು ಅಲ್ವಾ,
ಆ ದೇವ್ರ ಮುಂದೆ ಇಟ್ಟಿರ್ತಿರಲ್ಲಮ್ಮ
ಅಲ್ಲಿ ನೋಡೋದು ಗಲೀಜೆಲ್ಲ.
ದೇವ್ರ ಮುಂದೆ ಇಟ್ಟಿರ್ತಿರಲ್ಲ.
ಎಷ್ಟು ನೀಟಾಗಿ ತಿಂತಾ ಇದ್ನು.
ಆ ಹಿಂಗ್ ಬಿಸಾಕ್ಬಿಟ್ಟು ಹೊಡೋಗ್ಬಿಡೋದು.
ಬಾಯ್ ಬಾಯ್ ಬಾಯ್.
ತಿಂದಿಲ್ಲ ಅದು.
ಎಲ್ಲೇ ಸೈಡ್ ಹೋಗಿ
ಇದೆ.
ಹನುಮಾನ್ಜಿ, ಬಾಯ್ ಜಿ. ಸೊ ಗೈಸ್, ಇವಾಗ ರೆಡಿಯಾಗಿ ನಮ್ಮಮ್ಮ ಕಾರ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಶಿವರಾಂಪೇಟೆಯಲ್ಲಿ ಇದ್ದೀವಿ. ಇಲ್ಲಿ ಎಷ್ಟೊಂದು ಕಣ್ಣಿಗೆ ಬೇಕಾಗಿರೋಂಥ ಕಾರ್ಡ್ಸ್ ಅಂಗಡಿ ಇದೆ. ಈಗ ಯಾವ್ದಾದ್ರು ಒಂದು ಕಾರ್ಡ್ ಅಂಗಡಿ ಸೆಲೆಕ್ಟ್ ಮಾಡಿಬಿಟ್ಟು ಹೋಗ್ಬೇಕು. ಸೊ ನೋಡೋಣ ಯಾವ ಅಂಗಡಿಗೆ ಹೋಗ್ತೀವಿ ಅಂತ. ನಾನಂತೂ ಈ ಸ್ಟ್ರೀಟಿಗೆ ಬಂದೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬಾ ಚೆನ್ನಾಗಿದೆ ಅಂದ್ರೆ ಎಲ್ಲಾ ತರನೂ ಸಿಗುತ್ತೆ. ಸೊ let's see. ಅಂಗಡಿ ಇತ್ತು ಶ್ರೀ ಪಂಚಮುಖಿ ಕಾರ್ಡ್ ಪ್ಯಾಲೇಸ್ ಅಂತ, ಅಲ್ಲಿಗೆ ಹೋಗ್ತಾ ಇದೀವಿ.
ಯಾವ್ದು ಇರುತ್ತೆ ಅದು ಕೊಡು. ಹಾ, ಅದು ಯಾವ ಸೈಜ್ ಗುರು ಮೊದಲು ಕೊಟ್ಟಿದ್ನಲ್ಲ ಅದು ಇಲ್ಲ, ಯಾವ್ದು ಇರುತ್ತೆ ಅದು ಕೊಡ್ತೀನಿ. ಹಾ, ನೀನ್ ಕಾರ್ಡ್ ಕೊಟ್ಟಿದ್ರೆ ಅದೇ ಕಾರ್ಡ್ ಕೊಡುವೆ.
ಹಾ ಹಾ
ಸ್ಯಾಂಪಲ್ ಕಾರ್ಡ್ಸ್
ಯಾವ್ದು ಇರುತ್ತೆ ಕೇಳ್ಬಿಟ್ಟು ಹೋಗು.
ಈ ತರದ್ ನೋಡು,
ಹಾ, ಕೇಳ್ಬಿಟ್ಟು ಹೋಗು. ಕೊಡು ಗುರು, ಈ ಸೈಜ್ ಕೊಡ್ತೀನಿ. ಈ ಸೈಜ್ ಈ ಸೈಜ್ ತಾನೇ ತಗೊಂಡಿದ್ದು.
ಆಯ್ತು.
ಹಾ, ಕೊಟ್ಬಿಡಿ ಅವ್ರಿಗೆ. ನಾನು ಚೆನ್ನಾಗಿದೆ ನೋಡಿ.
ಇದೆಷ್ಟಂತ?
ಹನ್ನೆರಡು ರೂಪಾಯಿ.
ಹತ್ತು ರೂಪಾಯಿ.
ಇದು ನೋಡು, ಇದು ಡೀಸೆಂಟ್ ಆಗಿತ್ತು ಇದು.
ಹತ್ತು ರೂಪಾಯಿ ಈಗ ಆಗ್ತಾ ಇದೆ ರೇಟು.
ಯಾವುದು
ಅಲ್ಲಿ ಅದು ನೋಡಪ್ಪ, ಆ ಪಿಂಕ್ ಕಲರ್ ಒಂದು ಸ್ವಲ್ಪ.
ಇದೆ
ಸ್ವಲ್ಪ
ಹಾಂ, ಅದು ಅದು
ಇದೇ ಕಡೆ ಹತ್ತು ರೂಪಾಯಿ ಇದು.
ಡೀಸೆಂಟ್ ಆಗಿದೆ.
ಇದೆಷ್ಟಾಗುತ್ತೆ?
ಯಾವ್ದು ಇದು ಹದಿನೈದು ಇದು
ಹ್ಮ್ ಇದು
ಇದು ಹತ್ತು ಹೇಳಿದ್ದಲ್ಲ.
ಇಲ್ಲ ಇಲ್ಲ, ಅಲ್ಲಿದ್ದಿದ್ದು ಇಲ್ಲ, ಇಲ್ಲಿದ್ದಿದ್ದು ಇಲ್ಲಿ ಅಲ್ಲ, ಜಸ್ಟ್
ಅದ ಇದು ಹನ್ನೊಂದು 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 ಸೇಮ್ ರೇಟ್. ಇನ್ನೊಂದು ಕಾರ್ಡ್ ಇದೆ, ಕೊಡ್ತೀನಿ
ಅದು ಚೆನ್ನಾಗಿದೆ ಗಣಪತಿ.
ಯಾವುದು?
ನೋಡಿ. ಇದು ತುಂಬ ಗ್ರ್ಯಾಂಡಾಗಿದೆ ನೋಡಿ.
ಏ
ಇದು ಚೆನ್ನಾಗಿದೆ. ಇದು ಆಲ್ರೆಡಿ ಪ್ರಿಂಟ್ ಆಗಿದೆ. ಎಂಟುನೂರು ರೂಪಾಯಿ ಆಗುತ್ತೆ. ಫಸ್ಟ್ ಕ್ಲಾಸ್
ಅದು ಓಪನ್ ಮಾಡು.
ಇದು
ಇದು ಅಷ್ಟು ಬೇಕು. ಅವ್ರಂದ್ರು, ನಾನೇನು ಹೇಳ್ದೆ. ಇದು ಏನು ರೇಟು?
ಇದೇನು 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 ಸರ್?
ಇದು ನಿಮ್ಗೆ ಒಂದು ಫಿಫ್ಟಿ ಪೈಸೆ ಆ ಕಡೆ ಈ ಕಡೆ ಬರ್ಬೋದು.
ಈ ಕಾರ್ಡ್ಗೆ ಫೈವ್ ಹಂಡ್ರೆಡ್.
ಕೇಳು, ಒಂದು ನೂರು ಪಾಸ್
ಯಾವುದನ್ನ ಯಾಕಮ್ಮ
ಇದು ಯಾರು ಕೊಡ್ಬೇಕು?
ಐನೂರು ರೂಪಾಯಿ ಕೊಟ್ಟು
ಬೇಡ.
ಕೊಡಿ.
Invitation card.
ಎಲ್ಲ ಓಪನ್ ಮಾಡಿ.
ಹಾಂ,
ಪ್ರವೀಣ ತಂದಿದ್ದ.
ಹ್ಞೂ ಇದು ಒಳಗಡೆ ಐನೂರು ರೂಪಾಯಿ ಸಟ್ಟಲ್ ವೇಸ್ಟ್.
ನೋಡ್ಕೊಂಡು ಬಿಸಾಕ್ತಾರೆ.
ಐವತ್ತು ಸಾವಿರ ಆಯಿತು.
ಬರೀ ಕಾರ್ಡ್ಗೆ ಇದು ನೂರೈವತ್ತು ರೂಪಾಯಿ, ಹದಿನೈದು ಸಾವಿರ.
ಸೊ ಗೈಸ್, ವೆಡ್ಡಿಂಗ್ದು ಏನು ಇನ್ವಿಟೇಷನ್ ಕಾರ್ಡ್ ಎಲ್ಲ ಪರ್ಚೇಸಿಂಗ್ ಆಯಿತು. ಎಷ್ಟು ಬೇಗ ಆಯಿತು ಅಂತ ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ. ಬೇಗನೆ ಸೆಲೆಕ್ಟ್ ಮಾಡಿದ್ವಿ. ನಾವು ಅನ್ಕೊಂಡ್ವಿ ನಾವು ಇವಾಗ ಸೆಲೆಕ್ಟ್ ಮಾಡಿಬಿಟ್ಟು ಹೋಗ್ಬೇಕು, ಆಮೇಲೆ ಅವ್ರು ಕಾರ್ಡ್ಸ್ ಎಲ್ಲ ಕೊಡ್ತಾರೆ ಅಂತ. ಬಟ್ ಎನಿ ಟೈಮ್ ಯಾವ ಕಾರ್ಡ್ ಕೇಳಿದ್ರು ಎಷ್ಟಾದರೂ ಸ್ಟಾಕ್ ಇರುತ್ತಂತಂದರೆ ಮಿನಿಮಮ್ ಮೂರು ಸಾವಿರ ಅಂತೂ ಇದ್ದೇ ಇರುತ್ತಂತೆ. ನಮಗೆ ಎರಡುವರೆ ಸಾವಿರ ಬೇಕಿತ್ತಷ್ಟೇ. ಸೊ ಒಂದೂವರೆ ಸಾವಿರ ಒಂಥರ ಕಾರ್ಡ್ಸು, ಇನ್ನೊಂದು ಸಾವಿರ ಕಾರ್ಡ್ಸು ಇನ್ನೊಂದು ಥರ ತೊಗೊಂಡಿದ್ದೀವಿ. ಇವಾಗ ಅಲ್ಲಿ ಅಂಗಡಿ ಹತ್ರ ಇದೆ ಇದೆ ಇವಾಗ ಅಲ್ಲಿ ಅಂಗಡಿ ಹತ್ರ ಹೋಗ್ಬಿಟ್ಟು, ಇಲ್ಲ ಇಲ್ಲ ಇಲ್ಲಿ ಹೋಗಂಗಿಲ್ಲ, ಹಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ಟರ್ನ್ ಆಗ್ಬೇಕು, ಇಲ್ಲೆಲ್ಲ ಒನ್ ವೇ.
ಹೋಗ್ಬೋದಲ್ಲ?
ಹಾಂ, ಸೊ ಅಂಗಡಿ ಹತ್ರ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೋಬೇಕು ಗೈಸ್. ನಾವು ಇಲ್ಲೇನು ಪ್ರಿಂಟ್ ಮಾಡಿಸ್ಕೋತಾ ಇಲ್ಲ, ಮಂಡ್ಯಲ್ಲೇ ಓಪನ್ ಫ್ರೆಂಡ್ ಒಬ್ರಿದ್ದಾರೆ, ಅವ್ರದ್ದೇ ಪ್ರಿಂಟಿಂಗ್ ಮಿಷನ್ ಅಂದರೆ ಪ್ರಿಂಟ್ ಅಂಗಡಿನೇ ಇದೆ. ಸೊ ಅಲ್ಲೇ ಹೋಗ್ಬಿಟ್ಟು ಪ್ರಿಂಟ್ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡು ಇವಾಗ ಜಸ್ಟ್ ಕಾರ್ಡ್ಸ್ ತೊಗೊಂಡು ಹೋಗ್ತಾ ಇದೀವಿ. ಮನೇಲಿರುವಾಗ ಹಶ್ವೆ ಆಗಲ್ಲ, ಇವತ್ತಂತೂ ಹೊಟ್ಟೆ ಸಖತ್ ಹಸಿತಾ ಇದೆ. ಸೊ ಇವಾಗ ಊಟ ಮಾಡಿಕೊಂಡು ನೆಕ್ಸ್ಟ್ ಎಲ್ಲಿಗೆ ಏನು ಸದ್ಯಕ್ಕೆ ಏನು ಪ್ಲ್ಯಾನ್ಸ್ ಎಲ್ಲ ನೋಡ್ಬೇಕು.
ಇನ್ನೂರೈವತ್ತಲ್ಲ ಸರ್ ಒಂದು ಕಟ್ಟಿ
ಇಲ್ಲಿ ಎಷ್ಟಿದೆ?
ಇನ್ನೂರೈವತ್ತು.
ಇನ್ನೂರೈವತ್ತು ಅಷ್ಟೇ.
ಹಾಂ, ಮೂವತ್ತು ಇನ್ನೂರೈವತ್ತು.
ಸೊ ಗೈಸ್, ಇವಾಗ ಇದು ಯಾವ ಸ್ಟ್ರೀಟ್ ಅಂತ ಗೊತ್ತಿಲ್ಲ, ಉಮಾ ಟಾಕೀಸ್ ಎದುರುಗಡೆ ಒಂದು ಅಂಗಡಿ ಇದೆ, ಅಂದರೆ ರೇಮಂಡ್ ಶೋರೂಮ್. ಅಲ್ಲಿ ಚೆನ್ನಾಗಿ ಸಿಗುತ್ತೆ ಮೆಟೀರಿಯಲ್ ಎಲ್ಲ ಅಂತ ಅಂದರು. ಅಂದರೆ ಇವಾಗ ನಮ್ಮ ತಾತಂದಿರು ಒಂದು ಮೂರು ಜನ ಇದ್ದಾರೆ ಊರಲ್ಲಿ, ಅವ್ರಿಗೆಲ್ಲ ಬಟ್ಟೆ ಕೊಡಿಸ್ಬೇಕು. ಸೊ ಇಲ್ಲಿಗೆ ಬಂದಿದ್ದೀವಿ ಮೆಟೀರಿಯಲ್ ತೊಗೊಳಕ್ಕಂತ. So this is the showroom.
ಹ್ಮ್
Cotton ಅಲ್ಲಿ ಮೇಲೆ ಇದು ತೋರಿಸು, ಇದು ವೈಟಾ?
ಇದೆಷ್ಟು ಸರ್? ಪುರುಷಂಗಿದ ಆರುನೂರ ಅರವತ್ತು ರೂಪಾಯಿ ತಗೊಳ್ಳಲ್ಲ. ಎಷ್ಟು ಹೆಂಗಾಗ್ತದೆ?
ಇಷ್ಟು ದೊಡ್ಡ ಬ್ಯಾಗಲ್ಲಿ ಎಲ್ಲರೂ ಬಟ್ಟೆನೂ ಇಡ್ಸ್ತಾರೆ.
ಅಂದರೆ ಇವೆಂಚುಲಿ ನೀವು ಶರ್ಟ್ ಫ್ರೀ ತಗೊಂಡು ತಗೊಳ್ತೀರ.
ಇರಲಿ, ಒಂದು ಏನು ನಿಮ್ಮ ಹೆಸರು ಹಾಕೊಂಡ್ಬಿಟ್ಟು ಹೆಸರು ಬರ್ಸ್ಕೊಬಿಡ್ತೀನಿ ನಾನು.
ಸೊ ಗೈಸ್, ಶಾಪಿಂಗ್ ಎಲ್ಲ ಮುಗೀತು, ಸುಸ್ತಾಯಿತು ನನಗಂತೂ. ಸಂಜೆ ಐದು ಗಂಟೆಯಿಂದ ಇವಾಗ ಏಳು ಗಂಟೆ ಆಯಿತು. ಸೊ ಇಷ್ಟೊತ್ತವರೆಗೂ ಶಾಪಿಂಗ್ ಆಯಿತು. ಸೊ ನಮ್ಮ ಅಪ್ಪನ ಜೊತೆ ಶಾಪಿಂಗಿಗೆ ಬಂದಾಗಲೇ ಗೊತ್ತಾಗಿದ್ದು ನಮ್ಮ ಅಪ್ಪಂಗೆ ಎಷ್ಟು ಚೆನ್ನಾಗಿ ಬಾರ್ಗೇನ್ ಮಾಡ್ತಾರೆ ಅಂತ ಅಂದರೆ. ನನಗಂತೂ ಲಿಟ್ರಲಿ ಬಾರ್ಗೇನಿಂಗ್ ಎಲ್ಲ ಬರೋದೇ ಇಲ್ಲ. ನಮ್ಮ ಅಪ್ಪ ಅಂತೂ ಹೆಂಗೆ ಮಾಡ್ತಾರೆ ಗೊತ್ತಾ, ನನಗಂತೂ ಒಂಥರ ಆಗ್ತಾರೆ, ಅಪ್ಪ ಬಿಡಪ್ಪ ಬಿಡಪ್ಪ ಅಂತ ಇರ್ತೀನಿ. ಅಪ್ಪನೂ ಸಖತ್ತಾಗಿ ಬಾರ್ಗೇನ್ ಮಾಡ್ತಾರೆ. ಸೊ ಇವಾಗ ತೊಗೊಂಡು ಮನೆಗೆ ಹೊರಡಬೇಕು. ಸೊ ಇಲ್ಲಿ ನೋಡಿ, ನಮ್ಮ ಅಕ್ಕಂದು ಬಾಕೆಟ್ ಸ್ಟಾಕ್, ನಂದು ಲ್ಯಾವಿ. ಏನು ಡಿಫ್ರೆನ್ಸ್ ಇಲ್ಲ ಗೈಸ್, ಫೀಲು ಅದೇ ಥರ ಇದೆ. ಸೊ ಇವಾಗ ಕಾರ್ ಅಷ್ಟು ದೂರ ಇದೆ, ಪಾರ್ಕಿಂಗ್ ಬೇರೆ ಅಷ್ಟು ದೂರ ಇದೆ, ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗುವ.
ಮದುವೆ ದಿನ ಹಾಕೊಳ್ಳು ಸುದರ್ಶನ್ದೆಲ್ಲ.
ಎಲ್ಲ ಶಶು ತೋರ್ಸು ನಿಂದು ಪಂಚೆ ಹಾಕೊಂಡು ನೋಡು.
ನೀವು ಹೊಲ್ಸ್ಕೊಂಡ್ರಲ್ಲ ಸೂಟು, ಹಂಗೆ ಒಂದು ಹೊಲ್ಸ್ಕೊಬೇಕು.
ಇದಿಷ್ಟು ಎಲ್ಲ ಬಟ್ಟೆ ಅಲ್ವಾ? ಇದು ಪಾಟ್ ಶಶ್ವತ್, ಇದು ಪಾಟ್ ಕಣೋ, ಬಕೆಟ್ ಅಂತ ಇದೆ. ನಾನು ಬಕೆಟ್ ಅಲ್ಲ, it's pot.
Dryer ಕೂಡ ಹಾಕ್ತೀನಿ.
ಫಸ್ಟ್ ಟ್ರಯಲ್ ಇವಂದೇ. How is it Shashu?
ಬೆಲ್ಟ್ ಹಾಕೊಬಿಡು ಮೇಲೆ.
ಸ್ವಲ್ಪ ಶಾರ್ಟ್ ಮಾಡಿಸ್ಬೋದಮ್ಮ? ಕಟ್ ಮಾಡಿಸ್ಬಿಟ್ಟು.
ಏ ಬೇಡ, ಅವನೇನು ಬೆಳೀತಾ ಇನ್ನು ವರ್ಷಕ್ಕೆ ಇನ್ನು ವರ್ಷಕ್ಕೆ ಹಂಗೆ ಕಟ್ಕೊಳ್ಳೋಂಗೆ.
ಬಾರ್ಡರ್ ಇಲ್ವಾ? ಕಟ್ ಮಾಡ್ಸ.
ಓಹ್, ಗೆಂಡು.
ಆ ಅಪ್ಪ ಹೊಲ್ಸ್ಕತ್ತಲ್ಲ ಸೂಟು, ಅದೊಂದು ಹೊಲ್ಸ್ಬಿಡ್ಬೇಕಿತ್ತಲ್ವ?
ರೆಡಿನೇ ಸಿಗುತ್ತೆ ಅಮ್ಮ.
ಆ ಶೋಟಿನ ಎಷ್ಟು ಉದ್ದ ಇರ್ತದೋ.
ಹಾಯ್ ಗಾಯ್ಸ್, ಸೊ ಫೈನಲಿ ಇವಾಗ ಮನೆಗೆ ಬಂದ್ವಿ. ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿದೆ. ಇವತ್ತು ಆ್ಯಕ್ಚುಲಿ ಹೋಗಿದ್ದೆ ಇನ್ವಿಟೇಷನ್ ತೊಗೊಂಡು ಬಂದ್ಬಿಡೋಣ ಅಂತ. ಬಟ್ ಅಲ್ಲಿ ಇನ್ವಿಟೇಷನ್ ಅಂಗಡಿಯವ್ರು ಹೇಳಿದ್ರು ಇಲ್ಲಿ ಹೋಗಿ ಬಟ್ಟೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಫ್ಯಾ ಅಂದರೆ ನಮ್ಮ ಅಪ್ಪಂದು ಚಿಕ್ಕಪ್ಪಂದು ಇರೋರಿಗೆಲ್ಲ ಬಟ್ಟೆ ತೊಗೋಬೇಕಿತ್ತು. ಸೊ ಎಲ್ರಿಗೂ ಒಳ್ಳೆ ಕಡೆ ಚೆನ್ನಾಗಿ ಸಿಕ್ತು, ರೀಸನಬಲ್ ಪ್ರೈಸ್ಗೂ ಸಿಕ್ತು. ಸೊ ಅದಕ್ಕೆ ಮತ್ತೆ ಮತ್ತೆ ಇನ್ನೇನು ಅಂದ್ಬಿಟ್ಟು ಎಲ್ಲರಿಗೂ ಒಟ್ಟಿಗೆ ತೊಗೊಂಡು ಬಂದ್ಬಿಟ್ವಿ. ಇಲ್ಲಿ ಫುಲ್ಲು ಒಂದು ಹತ್ತು ಹನ್ನೆರಡು ಬಾಕ್ಸ್ ಇದೆ, ಎಕ್ಸ್ಟ್ರಾ ಕವರ್ಸ್ ಎಲ್ಲ ಈಸ್ಕೊಂಡು ಬಂದಿದ್ದೀವಿ. ಸೊ ಇದನ್ನೆಲ್ಲ ಯಾರ್ಯಾರಿಗೆ ಕೊಡಬೇಕಂತ ಎಲ್ಲ ಫುಲ್ಲು ಹೆಸರು ಬರೆದ್ಬಿಟ್ಟು ಇಟ್ಬಿಟ್ಟು, ಮತ್ತು ಇಲ್ಲಿ ಎಲ್ಲ ಅವತ್ತು ಕೊಡಿಯಾಲದಿಂದ ಸ್ಯಾರಿ ಎಲ್ಲ ತಂದಿದ್ವಿ ಅಲ್ವಾ, ಇಲ್ಲೊಂದಷ್ಟು ಬ್ಯಾಗು ಅಲ್ಲೊಂದಷ್ಟು ಬ್ಯಾಗು ಎಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಮದುವೆ ಹತ್ರ ಅಂತ ಬಂದಾಗ ಹೋಗ್ಬಿಟ್ಟು ಕೊಡಬೇಕಷ್ಟೆ. ಸೊ ಇಷ್ಟೇ ಗೈಸ್, ಇವಾಗ ಬಂದು ಮನೆಗೆ ಬಂದ್ವಿ. ಹೊಟ್ಟೆ ಅಂತೂ ಫುಲ್ ಹಶ್ವಾಗ್ತಾಯಿತ್ತು, ಸಖತ್ತು ಹೊಟ್ಟೆ ಹಸಿತಾ ಇದೆ. ಇನ್ನೇನೋ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಊಟ ಮಾಡಿಕೊಂಡು ಆರಾಮಾಗಿ ಬಿಗ್ ಬಾಸ್ ನೋಡಿಕೊಂಡು ಈ ದಿನನ ಎಂಡ್ ಮಾಡಬೇಕು. ಸೊ ನಾವು ರಾತ್ರಿ ವಾಪಸ್ ಬರೋದು ಲೇಟ್ ಆಗುತ್ತೆ ಅಂತಲೇ ನಮ್ಮಮ್ಮ ಬೆಳಗ್ಗೆನೆ ಜಜ್ಜ್ ಮೂಲಂಗಿ ಸಾಂಬಾರು ಇಟ್ಬಿಟ್ಟಿದ್ರು. ನನಗಂತೂ ಸಖತ್ ಇಷ್ಟ ಜಜ್ಜ್ ಮೂಲಂಗಿ ಸಾರು. ಈ ಕಡೆ ಇಲ್ಲಿ ಮುದ್ದೆ, ನಮ್ಮ ಅಪ್ಪಂಗೆ ಒನ್ ಟೈಮ್ ಆದರೂ ಮುದ್ದೆ ಇರಲೇಬೇಕು. ಸೊ ಅದಕ್ಕೆ ಇವಾಗ ಮುದ್ದೆ ಮಾಡ್ತಾಯಿದ್ದಾರೆ. ಇವಾಗ ಊಟ ಮಾಡಿಕೊಂಡು ಬಿಗ್ ಬಾಸ್ ನೋಡಿಕೊಂಡು ಅಷ್ಟೇ ಗೈಸ್, ಇನ್ನೇನೂ ಇಲ್ಲ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ನಿಮ್ಮೆಲ್ಲರೂ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. ಅಂಟಿಲ್ then take care. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇವಾಗಲೇ ಹೋಗ್ಬಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ನಾನು ನಿಮ್ಮೆಲ್ಲರೂ ನನ್ನ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. Until then bye.